ಸರ್ ನಮಸ್ತೆ. ಇದು ಒಂದು ಎಕರೆ ಮೂವತ್ತ್ನಾಲ್ಕು ಗುಂಟೆ, ಒಂದು ಎಕರೆ ಮೂವತ್ತ್ನಾಲ್ಕು ಗುಂಟೆ ಜಾಗ, ಟಾರ್ ರೋಡ್ ಪಾಯಿಂಟ್ಗಿರುವಂಥ ಜಾಗ ಇದು. ಜಾಗ ತುಂಬ ಚೆನ್ನಾಗಿದೆ, ಕೆಂಪು ಭೂಮಿ, ಸುತ್ತ ಫೆನ್ಸ್ ಆಗಿದೆ. ಇದು ಬೋರು, ಸುತ್ತ ತೆಂಗು ಸಸಿ ನೆಟ್ಟಿದ್ದಾರೆ. ಈಗ ಒಂದೆರಡು ತಿಂಗಳಾಗೈತೆ ಸಸಿಗಳು ನೆಟ್ಟಿದ್ದಾರೆ. ಜಾಗ ಒಂದೇ ಪ್ಲಾಟಾಗೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದೊಳ್ಳೆ ಲೊಕೇಶನ್ ಐತೆ ಜಾಗ. ಒಂದು ಎಕರೆ ಮೂವತ್ತ್ನಾಲ್ಕು ಗುಂಟೆ. ಒಂದು ಈಗ ಒಂದು ಮನೆ ಕಟ್ತಾಯಿದ್ದಾರೆ, ಮನೆ ಕಟ್ತಾಯಿದ್ದಾರೆ. ಅಲ್ಲಿ ಕಾರ್ ನಿಂತಿದೆಯಲ್ಲ, ಅದು ಟಾರ್ ರೋಡು, ಡಾಂಬರ್ ರಸ್ತೆ. ಅದು ಕಾರ್ ನಿಂತಿರೋದೇ ಡಾಂಬರ್ ರಸ್ತೆ. ಜಾಗ ತುಂಬ ಚೆನ್ನಾಗಿದೆ. ಅಲ್ಲಿ ಪಕ್ಕದಲ್ಲಿ ಕೆರೆ ನೋಡಿ, ಅದು ಪಕ್ಕದಲ್ಲಿ ಕೆರೆ ಇದೆ. ಕೆರೆಗೂ ಇಲ್ಲಿಗೂ ಒಂದು ಐವತ್ತು ಮೀಟ್ರು ದೊಡ್ಡದೊಂದು ಕೆರೆ ಇದೆ. ಅಲ್ಲಿ ನಿಂತಿದ್ದಾರಲ್ಲ, ಅದ್ರ ಪಕ್ಕದ್ದು ಕೆರೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗೈತೆ, ಫೆನ್ಸ್ ಆಗೈತೆ, ಗೇಟ್ ಹಾಕಿದ್ದಾರೆ. ಚಿಕ್ಕದಾಗೊಂದು ಮನೆ ಮಾಡ್ತಾಯಿದ್ದಾರೆ ನೋಡಿ. ಅದೇ ಕಾರ್ ನಿಂತಿರೋದೇ ಡಾಂಬರ್ ರಸ್ತೆ. ನಾನು ಜಮೀನು ಮಧ್ಯದಲ್ಲಿದ್ದೀನಿ, ಅದಕ್ಕೆ ಇಲ್ಲಿಂದ ಜೂಮ್ ಮಾಡಿ ತೋರಿಸ್ತಾ ಇರೋದು. ಅದು ಕಾರ್ ನಿಂತಿರೋದೇ ಡಾಂಬರ್ ರಸ್ತೆ. ಡಾಂಬರ್ ರಸ್ತೆಗೆ ಅಟ್ಯಾಚ್ ಆಗಿರುವಂಥ ಜಾಗ ಇದು. ಆಸಕ್ತರು C. K property ಸಂಪರ್ಕಿಸಿ. ನಮಸ್ತೆ.